ನಮಸ್ಕಾರ ರೀ, ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ನನ್ನ ಇವತ್ತಿನ vlog ಏನಂದ್ರೆ, ನಾನು ಊರಿಗೆ ಹೋಗೋದು ಬಂದಿತ್ತು ರೀ. ನಾನು ಸುಜ್ಜುನ್ ಕಾಲು ಫ್ರ್ಯಾಕ್ಚರ್ ಆಗಿರೋದ್ರಿಂದ ಊರಿಗೆ ಹೋಗೋಕೆ ಆಗಲಿಲ್ಲ ಅವಾಗ. ಯಾಕಂದ್ರೆ ಇವಾಗ ಯಾಕೆ ಊರಿಗೆ ಹೊಂಟ್ರಿ ಅಂತ ನೀವು ಕೇಳ್ಬೋದು. ನಮ್ಮ ಸಿಸ್ಟ್ರದ Simant ಕಾರ್ಯ ಐತ್ರಿ. ಅಂದ್ರೆ ನಮ್ಮ ಸೈಡ್ ಕುಬ್ಸ ಮಾಡೋದು ಅಂತಾರೆ, ಸೀರೆ ಮಾಡೋದು ಅಂತಾರೆ. ನಮ್ಮ ಸಿಸ್ಟ್ರ್ ಪ್ರೆಗ್ನೆಂಟ್ ಅದಾಳ, ಇವಾಗ ಎಂಟು ತಿಂಗಳು. ಆಕಿಗೆ Simant ಕಾರ್ಯಕ್ರಮ ಗಂಡನ ಮನೆಯವರು ಮಾಡಾತ್ತಾರ ರೀ. ನಾವು ನಮ್ಮ ಉತ್ತರ ಕರ್ನಾಟಕ ಸೈಡ್ ಸೀರೆ ಮಾಡಕ್ಕೆ ಹೋಗೋ ಮುಂದೆ ಬುತ್ತಿ ಮಾಡ್ಕೊಂಡು ಹೋಗ್ತಾರೆ ರೀ. ಬುತ್ತಿ ಒಯ್ಯೋದು ಇವತ್ತ ಇತ್ತು ರೀ. ನನಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಮಮ್ಮಿ ಮತ್ತು ನಮ್ಮ ಬೇರೆ ರಿಲೇಟಿವ್ಸ್ ಎಲ್ಲನೂ ಕಳಿಸಿದ್ರು ನಮ್ಮ ಚಿಕ್ಕಮ್ಮ. ನನಗೆ ಬಾ ಅಂದಿದ್ರೆ ನನಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಯಾವ ಥರ ಬುತ್ತಿ ಮಾಡಿರಿ ಎಲ್ಲ ವಿಡಿಯೋ ಮಾಡಿ ಇಟ್ಕೋರಿ ಅಂತ ಹೇಳಿದ್ದೆ. ಅದನ್ನು ವಿಡಿಯೋ ನನಗೆ ಶೇರ್ ಮಾಡಿದ್ರಂದ್ರೆ ಅದನ್ನು ಶೇರ್ ಮಾಡ್ಕೋತೇನೆ ನಿಮ್ಮ ಜೊತೆ, ಯಾವ ಥರ ಮಾಡಿರ್ತಾರ ಅಂಥೇಳಿ. ಬುತ್ತಿ ಮಾಡೋದು ಎಲ್ಲ ಥರ ಅಂದ್ರೆ ಒಂದು ಮೂರು ಥರ ಕಾಳು ಪಲ್ಯ, ಚಪಾತಿ, ರೊಟ್ಟಿ, ಆಮೇಲೆ ಕರ್ಚಿಕಾಯಿ, ಎಣ್ಣೆ ಹೋಳ್ಗೆ, ಶಂಕರಪಾಳೆ, ಆಮೇಲೆ ಗಾರ್ಗಿ, ಇಷ್ಟೆಲ್ಲ ಬಾವ್ಕಿ ಬುತ್ತಿ ಒಯ್ಯೋದು ಅಂತಾರೆ ರೀ ಇದು ನಮ್ಮ ಸೈಡ್, ಉತ್ತರ ಕರ್ನಾಟಕ ಸೈಡ್. ಬಾವ್ಕಿ ಬುತ್ತಿ ಒಯ್ಯೋದು ಇವತ್ತ ಇತ್ತು ರೀ. ಬಟ್ ನಾ ಮಿಸ್ ಮಾಡಿಕೊಂಡೆ, ಹೋಗೋಕ್ಕಾಗಲಿಲ್ಲ ನನಗೆ. ಬಟ್ ಹೋಗಿದ್ನೆ ಅಂದ್ರೆ ಡೀಟೇಲಾಗಿ ವಿಡಿಯೋ ಮಾಡ್ಕೋತಿದ್ದೆ ನಾನು, ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ನಮ್ಮ ಬ್ರದರ್ಗೆ ಸಿಸ್ಟರ್ಸ್ಗೆ ಹೇಳೇನಲ್ಲಿ ಯಾರಾದರೂ ವಿಡಿಯೋ ಮಾಡಿಟ್ಕೋರಿ ಅಂಥೇಳಿ. ನಾನು ನಾಳೆಗೆ ಹೋಗ್ತೇನೆ ರೀ. ಇವತ್ತಂತೂ ಹೋಗೋಕ್ಕಾಗಲಿಲ್ಲ ನನಗೆ, ನಾಳೆಗೆ ಹೋಗ್ತೀನಿ. ಯಾವ ರಾಮದುರ್ಗೊಳಗೆ ಗಂಡನ ಮನೆಯವ್ರ ಕಡೆದವ್ರು ಮಾಡಾತ್ತಾರ ಇವಾಗ. ಹೋಗ್ಬೇಕ್ರಿ ನಾಳೆ ಫಂಕ್ಷನಿಗೆ. ಬರ್ರಿ, ನನ್ನ ಇವತ್ತಿನ ಜರ್ನಿ ಯಾವ ಥರ ಐತೆ ಅಂತ ತೋರಿಸ್ತೀನಿ ನಾನು. ಸೀರೆ ಮಾಡೋ Function ಯಾವ ಥರ ನಡೀತೈತೆ ಅಂತ ತೋರಿಸ್ತೀನಿ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನನಗೆ ಅಲ್ಲಿದ್ದು ಎಲ್ಲ ವಿಡಿಯೋ ಮಾಡಿ ಕಳಿಸಿದ್ದರು ರೀ. ಕಾಳು ಪಲ್ಯ ಮಾಡ್ಯಾರ, ಆಮೇಲೆ ಬಾನ ಇದು ರೀ, ಮೊಸರು ಹಾಲು ಹಾಕಿ ಬಾನ ಮಾಡ್ಕೊಂಡಿರ್ತಾರೆ. ಆಮೇಲೆ ಸ್ವೀಟ್ಸ್, ಐದು ಥರ ಸ್ವೀಟ್ಸ್, ಆಮೇಲೆ ಬದ್ನಿಕಾಯಿ ಪಲ್ಯ, ಜುನ್ಕದ ವಡೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜುನ್ಕದ ವಡೆ ರೀ. ಇದ್ರೊಳಗೆ ಬಂದಿಲ್ಲ ಅವು ವೀಡಿಯೋಸ್. ಸ್ವೀಟ್ಸ್ ಎಲ್ಲ ರೀ ಇವೆಲ್ಲ ಡಬ್ಬ್ಯಾಗಿನ್ನೂ ಸ್ವೀಟ್ಸ್ ಅವು. ನಾನಾಗಿದ್ನೆ ಅಂದ್ರೆ ಫುಲ್ ನೀಟಾಗೆ ಮಾಡ್ಕೋತಿದ್ನೆ ರೀ. ಎಲ್ಲ ಪ್ಯಾಕ್ ಮಾಡಿಟ್ಟಾರ ಈಗ ಹೋಗಾಕ. ಅದನ್ನೂ ಎಲ್ಲ ಪೂರ್ತಿ ಇಲ್ಲೆಲ್ಲ ಪೂರ್ತಿ ಪಲ್ಯದ್ದು ಎಲ್ಲ ಬಂದಾವ ನೋಡ್ರಿ ಕ್ಲಿಯರಾಗಿ. ಬದ್ನಿಕಾಯಿ, ಜುನ್ಕದ ವಡೆ, ಕಾಳು, ಶಂಕರಪಾಳೆ, ಗಾರ್ಗಿ, ಆಮೇಲೆ ಕರ್ಚಿಕಾಯಿ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಮಾಡ್ಕೊಂಡಿರ್ತಾರೆ. ಮೂರು ಥರ ಪಲ್ಯ, ಎರಡು ಥರ ಚಟ್ನಿ, ಬಾವ್ಕಿ ಬುತ್ತಿ ಅಂತಾರೆ ರೀ ಇದಕ್ಕೆ. ಎಲ್ಲ ರೆಡಿ ಮಾಡಿಟ್ಟಾರ ಹೋಗಾಕ ಇವಾಗ.
ಅವು ದೊಡ್ಡ ಡಬ್ಬಾಗಿನೂ ಚಪಾತಿ ರೀ ಅವು. ಆಮೇಲೆ ಜೋಳದ ರೊಟ್ಟಿ ಇರ್ತಾವೆ ರೀ. ಆಮೇಲೆ ಒಂದಿಷ್ಟು ಅಲ್ಲಿ ಹೋಗಿಂದ ಗಂಡನ ಮನೆಗೆ ಕಡೆದವರು ಅದನ್ನಿಟ್ಟು ಪೂಜೆ ಮಾಡಿ ಎಲ್ಲ ಬಿಚ್ಚಿ ಒಂದಿಷ್ಟು ಅವರಿಗೆ ಬೇಕಾದವ್ರಿಗೆಲ್ಲ ಒಂದು ಸ್ವಲ್ಪ ಬುತ್ತಿ ಹಂಚ್ತಾರೆ ರೀ. ಅದು ಪದ್ಧತಿ ಐತ್ರಿ ಆ ಥರ ಮಾಡೋದು. ಅಲ್ಲಿ ಹೋಗಿಂದ ಸರಿಯಾಗಿ ಯಾರೂ ವಿಡಿಯೋ ಮಾಡ್ಕೊಂಡಿಲ್ಲ ರೀ. ಪೂಜೆ ಮಾಡಾಕತ್ತಾರ ಅವ್ರು, ಬುತ್ತಿ ಇಟ್ಟು ಪೂಜೆ ಮಾಡಿ. ನೆಕ್ಸ್ಟ್ ಡೇ Simant ಕಾರ್ಯ ದಿವಸ ಮಾರ್ನಿಂಗ್ ಸತ್ಯನಾರಾಯಣ ಪೂಜೆ ಮಾಡ್ತೇವೆ ರೀ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ ಇದನ್ನು. ಯಾರ ಮನೆಯಲ್ಲಿ Simant ಕಾರ್ಯ ಮಾಡ್ತಾರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಮಾಡಿ ಆಮೇಲೆ ಫಂಕ್ಷನ್ಸ್ ಮಾಡ್ತಾರೆ. ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಮಾಡಾತ್ತಾರ ರೀ ಇಬ್ಬರು.
ಅಯೋ ಭುವಃ ಸ್ಥಾನಮೂರ್ತೆ ದದಾತನಃ ಮಹೇರಣಾಯ ಚಕ್ಷಸೆ ಯೋ ವಃ ಶಿವಸಾಮೋರಸಃ ತಸ್ಯ ಭಾಗಯತೆ ಹಣಃ. ಓಂ ಆಪೋ ಜ್ಯೋತಿಜನಂ ಮಹಾಗಣಪತೆ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಎಲ್ಲ ಹಚ್ರಿ. ನೀವು ಹಿಂದಿನ ಎಷ್ಟೊತ್ತು ಬರ್ರಿ, ಹಿಂದಿಂದ ಹೂವು ಪತ್ರಿ ಗಣಪತಿ ಕುಂಶಿ ಬಿಟ್ಟು ಎಲ್ಲ ಏರ್ಸಿ. ಓಂ ಆಪೋ ಇಷ್ಟಮಾಯೋ ಭುವಃ.
ಅವೆಲ್ಲ ಇದಕ್ ಹೋಗ್ಲಿ, ಇಲ್ಲೇ ಒಂದು ಇದು ಐತಿ.
ಹಿಂಗೆ ಹೇಳಿದ್ರೆ ಬಿಡ್ತಾಳಿಕ್ ಹೋಗುದಂತ ಹೇಳ್ತಾರನ.
ಆಚೆ ಕಡೆ ಕ್ಲಿಯರ್ ಕಾಣ್ತೈತೆ.
ಅವೆಲ್ಲ ಒಳಗ್ ಹೋಗ್ಯಾವ. ಮುಂದ ಹೋಗ್ಬೇಕಾಗಿತ್ತು ನಾನು. ಹಾ, ಎಲ್ಲ ಆಕಿ ಅವ್ರು ಎಲ್ಲ ಮಜ್ಜರು ಹಂಗ ಆಗೈತಿ.
ನನಗೆ ಅಷ್ಟೊಂದು ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ನಾವು ಲೇಟಾಗಿನೇ ಬಂದ್ವಿ ಫಂಕ್ಷನ್ಸ್ಗೆ. ಮಕ್ಕಳು ಸ್ಕೂಲಿಗೆ ಕಳಿಸಿ ಲೇಟಾಗೇ ಬಂದ್ವಿ ಫಂಕ್ಷನ್ಸ್ಗೆ. ಏ Function ಒಳಗೆ ಏನು ಮಾಡ್ತಾರೆ ಅಂದ್ರೆ, ತವ್ರ ಮನೆಯವರು ಉಡಿ ತೊಗೊಂಬಂದಿರ್ತಾರೆ. ಉಡಿ ತುಂಬಿ ಆಮೇಲೆ ಏನಾದರೂ ಗೋಲ್ಡ್ ಬಂಗಾರದ ಆಭರಣಗಳನ್ನು ತಂದಿರ್ತಾರೆ. ಅವನ್ನ ಪ್ರಶಾಂತ್ ಅಣ್ಣಗೆ ಚೈನ, ಆಮೇಲೆ ಅಶ್ವಿನಿಗೆ ಒಂದು ನೆಕ್ಲೆಸ್ ಮಾಡಿಸಿದ್ರಿ ನಮ್ಮ ಬ್ರದರ್. ಅದನ್ನೆಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ವಾಪಸ್ಸು ಊರಿಗೆ ಹೊಂಟೇವು ನೋಡಿರಿ. ನನ್ನ ಇವತ್ತಿನ ರೂಟೀನ ಈ ಥರ ಇತ್ತು ರೀ. ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಶಿವನ ಮೂರ್ತಿ ರೀ ಇದು.